ನಾವು ಇವ್ರು ಹೊಲ ಉಳ್ಳಾಗಡ್ಡಿ ಏನರ ಆಗ್ತಂತ ನಾವು ಮಾಡಿದ್ದೆವು. ಎರಡು ಎಕರೆ ಉಳ್ಳಾಗಡ್ಡಿ ನಾವು ಹಾಕಿದ್ದೆವು. ಪೂರಾ ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ರೇಟ್ ಪೂರಾ ಇಳಿದು ಬಿಟ್ಟದ. ಮುಂದೆ ನಾವು ಮಾಡೋದು ಹೆಂಗೆ ರೀ? ಪ್ರಪಂಚ ಮಾಡ್ಲಕ್ಕೆ ಭಾಳ ಹೈರಾಣಾಗ್ಯದ. ಐವತ್ತು ಸಾವಿರ ಗಟ್ಲೆ, ನಲ್ವತ್ತು ಸಾವಿರ ಗಟ್ಟಲೆ ಲಾಗೋಡಿ ಅದ. ಎಲ್ಲ ಇದು ಮಾಡೋದ್ರಿಂದ ರೈತಗೆ ಏನೂ ಲಾಭ ಇಲ್ಲ. ಅದಕ್ಕೇನಪ್ಪ ಅಂತಂದ್ರೆ ಐದು ಸಾವಿರ ಆರು ಸಾವಿರ ಉಳ್ಳಾಗಡ್ಡಿ ರೇಟ್ ಅಂಥೇಳಿ ಎಲ್ಲ ರೈತರು ನಾವು ಎಲ್ಲ ಉಳ್ಳಾಗಡ್ಡಿ ಹಾಕ್ಕೊಂಡು ನಮಗೆಲ್ಲ ಭಾಳ ಲಾಸ್ ಆಗಿಬಿಟ್ಟದ. ಇದರಲ್ಲಿ ಏನೂ ಫೈದಾ ಇಲ್ಲ ನಮ್ಗೆ. ಮುಂದೆ ಏನಾರ ಮಾಡಬೇಕು, ಮುಂದೆ ಸುಮ್ಮ ಸ್ವಲ್ಪ ಲಾಭ ಆಗ್ತದಂತ ನಾವು ಮಾಡಿದ್ದೆವು. ಎಲ್ಲ ರೈತ ಸಾಲಗಾರ ಆಗಿ ಸಾಯ್ಲಿಕ್ಕೆ ಹತ್ಯಾನ. ಈ ವರ್ಷನಟ್ಟು ಬಿಸಿಲ ಭಯಂಕರ ಬಿಸಿಲಿದೆ. ಏನೋ ನಲ್ವತ್ತು ನಲ್ವತ್ತು ಐವತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಲದ. ಇನ್ನು ಮುಂದೆ ಪ್ರಪಂಚ ಮಾಡೋದು ಹೆಂಗೆ ರೀ? ಬಾವಿಗಳು ನೀರು ಬತ್ತಿ ಹೋಗಿ ಹೋಗ್ತಾವ. ಈಗ ಮುಂದೆ ಹ್ಯಾಂಗೆ ಮಾಡ್ಬೇಕು ಅನ್ನೋದು ನಮ್ಗೆ ಒಟ್ಟು ತಿಳಿಯವಲ್ರಿ. ಇದಕ್ಕೆ ಏನಪ್ಪ ಅಂತಂದ್ರೆ ಬೆಂಬಲ ಬೆಲೆ ಇದಕ್ಕೆ ಕೊಡಬೇಕಾಗಿತ್ತು ಸರ್ಕಾರ. ಇದು ಬೆಂಬಲ ಬೆಲೆನೂ ಮಾಡಲಿಲ್ಲ. ಏನಪ್ಪ ಅಂತಂದ್ರೆ ಎಲ್ಲ ಭಾಳ ಲಾಸ್ ಆಗ್ಲಿಕ್ಕೆ ಹತ್ಯದ. ಮುಂದೆ ನಾವು ಪ್ರಪಂಚ ಹ್ಯಾಂಗೆ ಮಾಡ್ಬೇಕು ರೀ ಸಾಹೇಬ್ರ, ಹೇಳ್ರಿ ನೋಡೋಣ ನೀವೇ. ಹಾಂ, ಎಲ್ಲದಕ್ಕೂ ಬೆಲೆ ಕುಸಿತ ಮಾ ಪ್ರತಿಯೊಂದಕ್ಕೆ ಬೆಲೆ ಮಾಡ್ಲಕತ್ತಾರ. ಉಳ್ಳಾಗಡ್ಡಿಗೆ ಬೆಂಬಲ ಬೆಲೆ ಒಂದು ಮಾಡಿದ್ರೆ ರೈತರಿಗೆ ಒಂದು ಸ್ವಲ್ಪ ಲಾಭ ಆಗ್ತದೆ. ಮತ್ತು ಮುಂದೆ ಮಾಡೋದು ಹೆಂಗೆ ಹೇಳ್ರಿ ನೋಡೋಣ.